ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದಿನ ಎರಡು ದಿನ ಅಲ್ಲೇ ನೋಡಿ ವರ್ಣನಾಲಯ ಒಂದು ಒಂದು ಇಂಚು ಕೊಟ್ಟೆ ಇಲ್ಲ, ಕೊಡಲಿಲ್ಲ. ಅಲ್ಲ, ಯಾಕಂದ್ರೆ ನಿಮಗೆ ಹಾಂ
ಚೆಕ್ ನಂಬರ್ ಕೊಡ್ತಾರೆ. ಈ ತಗೊಂಡೋಗಿ ಒಂದು ಲೆಟರ್ ಕೊಟ್ಟರು, ಲೆಟರ್ ತಗೊಂಡು ಬ್ಯಾಂಕ್ ಕೊಡಿ, ಬ್ಯಾಂಕಲ್ಲಿ ಚೆಕ್ ಕೊಡ್ತಾರೆ, ಆ ಫಿಲ್ ಮಾಡಿ ತಗೊಳ್ಳಿ ಅಂತ. ಎರಡು ಸಾವಿರದ ಆರುನೂರು ಇದಾಗ್ತದೆ.
ಆಗ್ಲಿಂದ ಏನು ತಗೊಂಡಿಲ್ಲ?
ನಾವು ತಗೊಂಡಿಲ್ಲ. ಆ ಚೆಕ್ ನಂಬರ್ ಅದು.
ಇಲ್ಲ ಇಲ್ಲ, ಇರ್ಲಿ ಇರ್ಲಿ ಇಲ್ಲಿ ಬಹುತೇಕ ನೀರು ಕೆ ಬಿಲಿ ಸಮಸ್ಯೆ ಹೇಳ್ತೀವಿ. ನೀರು ಮುಖ್ಯ ಎಲ್ಲರೂ ಈ ಮುಸ್ಕ ಮುಸ್ಕು ಬೇಸಿಗೆ ಅಂತ ಇದೆ, ಅದು ಬೇಜಾರಾಗಿ.
ಇದೆ. ಪ್ಲಸ್ ಅದಕ್ಕಿಂತ ದೊಡ್ಡ ಸಮಸ್ಯೆ ಅಂದರೆ ಈ ಅರಣ್ಯ ಇಲಾಖೆ ಕಾಡು ಪ್ರಾಣಿಗಳ ಹಾವಳಿನೇ ಜಾಸ್ತಿ ಆಗಿದೆ. ರಾತ್ರಿ ವೇಳೆಯಲ್ಲಿ ಯಾವಾಗ ಚಿರತೆ ಬರುತ್ತೆ, ಯಾವಾಗ ಹಂದಿಗಳು ಬರ್ತವೆ, ಯಾವಾಗ ನಮ್ಮ ಗೋವುಗಳನ್ನ ತಿಂತವೆ, ಏನು ಹಾನಿ ಮಾಡ್ತವೆ ಅಂತ ಹೇಳೋಕ್ಕಾಗಲ್ಲ. ನಾವು ಒಂದೆರಡು ಸರಿ ಹೋಗಿದ್ದು, ಡಿ ಎಫ್ ಅವ್ರ ಹತ್ರನೂ ಹೋಗಿದ್ದು, ಒಂದು ದಾಳಿ ಮಾಡಿ ಒಂದು ಹಸುನ ತಿಂದ್ಬಿಟ್ಟಿತ್ತು. ಬಟ್ ಅವ್ರಿಗೆ ಮೂವತ್ತೇಳು ಸಾವಿರ ರೂಪಾಯಿ ಒಂದು ಚೆಕ್ಕನ್ನು ಕೊಟ್ಟರು ಮೊನ್ನೆ ಕೊಟ್ಟು ಅದೊಂದು ಮಾಡಿದ್ರು ಅಷ್ಟೇ, ಅವ್ರು ಕಣ್ಣುರಿಸು ಮತ್ತು ಬೋರ್ಡ್ ಇಡೋದಾದರೆ ಮೂವತ್ತೇಳು ಸಾವಿರ ರೂಪಾಯಿ ಕೊಟ್ಟರು ಅಷ್ಟೇ.
ಎಷ್ಟು ಮೂವತ್ತಾ ಹಸುನಾ ಅದು?
ಹಸು ತಿಂದ್ಬಿಡೋದಕ್ಕೆ ಅದು ಅರವತ್ತು ಎಂಬತ್ತು ಸಾವಿರ ಹೊಡೆದಿದ್ದು ನಾವು, ಎಂಬತ್ತು ಸಾವಿರ ನಮ್ಮ ಟಾರ್ಗೆಟ್.
ಐವತ್ತು ಅರವತ್ತು ಸಾವಿರ ರೂಪಾಯಿ ನಿಮ್ಮ ಟಾರ್ಗೆಟ್ ಇರ್ಬೇಕು. ಹಾಂ, ಅಲ್ಲ, ಅರವತ್ತು ಸಾವಿರ ರೂಪಾಯಿ ಕೊಡ್ಲೇಬೇಕಮ್ಮ.
ಹೌದು, ಆ ಬಟ್ ಏನಂದ್ರೆ ಅಂದ್ರೆ ಅವಾಗ ಬರೀ ಮೂವತ್ತು ಸಾವಿರ ರೂಪಾಯಿ ನಾವು ಅರಣ್ಯ ಇಲಾಖೆಗೆ ನಾವು ಹೋಗಿ ರೆಸಾರ್ಟ್ ಕಟ್ತಾವ್ರೆ.
ನಗರ ತಾಲೂಕು ಫೋನ್ ಮಾಡಿದ್ದು.
ರೆಸಾರ್ಟ್ ಕಟ್ಟಿದ್ರೆ ಅವಕ್ಕೆ ಸೌಂಡ್ ಆದರೆ ಎಲ್ಲಿ ಬರ್ತಾವೆ? ಎಲ್ಲ ಈಚೆ ಬರ್ತವೆ. ನೀವು ಯಾವುದೇ ರೀತಿಯಾದ ವ್ಯವಸ್ಥೆಗಳನ್ನ ಮಾಡಿದ್ರೆ ಕಂದಕಗಳ ನಿರ್ಮಾಣ ಮತ್ತು ಸೋಲಾರ್ ಫೆನ್ಸಿಂಗು ಅತಿ ಎತ್ತರವಾಗಿ ಮಾಡಿ ಒಳಗಡೆ ಅವಾಗ ಆಹಾರ ಸಿಗಂಗೆ ಮಾಡಿದ್ರೆ ಅವು ಯಾಕೆ ಬರ್ತವೆ? ನೀವು ಅದಕ್ಕೆ ಕ್ರಮ ತಗೊಳ್ಳಲ್ಲ. ಇಲ್ಲಿ ಆದಮೇಲೆ ನೀವು ಹತ್ರಕ್ಕೂ ಬರೋಲ್ಲ, ನಿಮ್ಗೆ ತಿಳಿಸಿದ್ರು ಬರೋಲ್ಲ. ಹಿಂಗಾಗಿದೆ ಸರ್, ಚಿರತೆ ಹೆಜ್ಜೆ ಇದೆ, ಹಂದಿಗಳ ಹೆಜ್ಜೆ ಇದೆ, ಮತ್ತೊಂದಿದೆ, ಹುಲಿ ಹೆಜ್ಜೆ ಇದೆ. ಹಾಂ, ನೀವು ಆಯಿತು ಸರ್, ಅಲ್ಲಿದೆ ಬೋನು, ಇಲ್ಲಿದೆ ಬೋನು, ಅಲ್ಲಿಂದ ತಗೊಬರ್ತೀವಿ, ಇಲ್ಲಿಂದ ತಗೊಬರ್ತೀವಿ, ಎಲ್ಲಿಂದ ತರಲ್ಲ. ಆಗ ದಾಳಿ ಆಯಿತು, ಸತ್ತು. ಆಮೇಲೆ ಏನೇ ಒಂದು ಹೇಳಿದ್ರು ಕೂಡ ರೆಸ್ಪಾನ್ಸ್ ಮಾಡಲಿಲ್ಲ. ಕೊನೆಗೆ ಜಿಲ್ಲಾ ಮಟ್ಟದಲ್ಲಿ ಡಿ ಎಫ್ ಅವರು ಕಾಂಟ್ಯಾಕ್ಟ್ ಮಾಡಿದ್ರು, ಅವ್ರಿಗೆ ಕೊಟ್ಟರು. ಅವ್ರಿಗೆ ಸ್ವಲ್ಪ ಚಳಿ ಬಿಡಿಸೋ ಅಂತ ಒಂದು ಹಂತಕ್ಕೆ ಬಂತು. ಆಗ ಅದನ್ನು ಮೂವತ್ತೇಳು ಸಾವಿರ ರೂಪಾಯಿ ರಿಲೀಸ್ ಮಾಡಿದ್ರು. ಇನ್ನು ಮುಂದೆ ಇನ್ನು ದೊಡ್ಡದಾಗಾದ್ರೆ ಏನು ಮಾಡೋದು ಏನು ಮಾಡೋದು? ಇದು ನಮ್ಮ ಪ್ರಶ್ನೆ.
ಪೊಲೀಸ್ನವ್ರಿಗೆ ಯುವಕರಿಗೆ ಒಂದು ಸ್ವಲ್ಪ ನೈಟು ಬರೋಕ್ಕೆ
ಕಳ್ತನ ಜಾಸ್ತಿ ಆಗಿದೆ. ನೈಟ್ ಬೀಟ್ ಕೊಡ್ಬೇಕು, ಬೀಟ್.
ಮತ್ತೆ ಎಲ್ಲ ಆ ಅಂಕಪ್ಪನ ದೇವಸ್ಥಾನ ಅಲ್ಲಿ ಕಳ್ತನ ಆಯಿತು, ಬೆಂಗಳಪ್ಪನ ದೇವಸ್ಥಾನ ಅಲ್ಲಿ ಆಯಿತು. ಈಗ ಮೊನ್ನೆ ದಿನ ಲಕ್ಷ್ಮೀ ದೇವಸ್ಥಾನ ಅಂತ ನಮ್ಮ ಕಡೆ ಅಲ್ಲಿ ತಾಳಿಗಳಿದ್ದು ಒಂದು ಲಕ್ಷ ರೂಪಾಯಿ ತಾಳಿಗಳು.
ಹಾಂ ಹಾಂ
ಯಾರು ಕಂಪ್ಲೇಂಟ್ ಕೊಡಲಿಲ್ವಾ ನಮ್ಮ
ಹಾಂ, ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಸಂಬಂಧಪಟ್ಟ
ಹಾಂ, ಎಲ್ಲ ಹತ್ತು ಜನ ಹೋಗಿ ಕೊಟ್ಟಿದ್ದೀನಿ. ಅದೇನು ಇದು ಮಾಡ್ತಾ ಇಲ್ಲ ಒಂದು ಸ್ವಲ್ಪ ಪೊಲೀಸ್ನವ್ರಿಗೆ.
ಏನು ಮನೆ ಕಳ್ತನ?
ಇಲ್ಲ.
ದೇವಸ್ಥಾನಗಳಲ್ಲಿ
ದೇವಸ್ಥಾನ.
ಹಾಂ
ನೈಟ್ ಬಿಟ್ ಪೊಲೀಸ್ ಕಳಿಸ್ಬೇಕು ಅಂತ ಹೇಳಿದ್ರು.
ಹಾಂ ಹಾಂ.
ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾರಲ್ಲ,
ನೈಟ್ ಬೀಟ್
ಒಂದರ ಗುಡಿ ದೇವಸ್ಥಾನದಲ್ಲಿ ಆದ್ಮೇಲೆ
ತಗೊಂಡೋಗಿ ಕೊಡೋ ಕೆಲಸ ಇಲ್ವಾ?
ತಗೊಂಡೋಗ್ಲಿಲ್ಲ ಕೌಲನ.
ಕೌಲನ್ನ ಯಾರು ಕೌಲ ಅಂದ್ರೆ ಸರ್ಕಾರ ನಿಮ್ಮ ಸಬ್ ಇನ್ಸ್ಪೆಕ್ಟ್ರು ಯಾರು ಕೋಳಿ ಅಂತಿದ್ರಲ್ಲ ಅವರಾ?
ಇಲ್ಲ ಸರ್. ಹಾಂ, ಕೌಲನ ಕೌಲ.
ಈಗ ನೀವು ನಿಮ್ಮಲ್ಲಿ ನೈಟ್ ಬೀಟ್ ಬರಲಿಲ್ಲ ಅಂದ್ರೆ ಈಗ ನೀವು ಬ್ಯಾಂಕ್ ಅಂತ ಹೇಳಿದ್ರಿ, ಕಾವೇರಿ ಗ್ರಾಮೀಣ ಬ್ಯಾಂಕ್ ಅವ್ರದ್ದು ಭಾಳಷ್ಟು ಉದ್ದಟತನ ಜಾಸ್ತಿ ಆಗ್ಬಿಟ್ಟದೆ ಈಗ ಇತ್ತೀಚೆಗೆ.
ಕೋಳಿನ
ಗಿರೀಶ್ ಹೇಳ್ದಂಗೆ ಅಲ್ಲಿ ನಾವು ಒಮ್ಮರಗಳ್ಳಿ ಬ್ರಾಂಚ್ದು ಭಾಳ ಮ್ಯಾನೇಜರು ಭಾಳ ಅಡಾಸಿಟಿ, ಅದಕ್ಕೆ ಸರಿಯಾದ ಪಾಠ ಕಲಿಸ್ಬೇಕಾಯ್ತದೆ ನಾವು. ಆಮೇಲೆ ಹೇಳೋದೇ ಒಂದು ಮಾಡೋದೇ ಒಂದು ಮಾಡ್ತಾನೆ ಮ್ಯಾನೇಜರು. ಅಲ್ಲಿ ಒಬ್ಬ ಚುಂಚನಹಳ್ಳಿ ಗ್ರಾಮದ ಒಬ್ಬ ರೈತನು ಸತ್ತೋದ. ಈ ಸತ್ತೋದ ಮೇಲೂ ಕೂಡ ಇನ್ನೂ ಎಚ್ಚರಿಕೆ ತಗೊಂಡಿಲ್ಲ. ನಾವು ಅದಕ್ಕೆ ಸರಿಯಾದ ಪಾಠ ಕಲಿಸಬೇಕಾಯ್ತದೆ. ಅದಕ್ಕೆ ನಾವು ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬೇರೆ ಬೇರೆ ಸಂಘಟನೆಯವರೆಲ್ಲ ಬಳ್ಳಾರಿಯಲ್ಲಿ ಹೇಳಿದಾರಂತೆ, ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೇಳಿದಾರಂತೆ, ನೀವು ಬರ್ಬೇಕು ಸರ್, ನಾವು ಹಿಂಗೆ ಹೋರಾಟ ಮಾಡ್ತಾಯಿದ್ವಿ ಅಂತ. ಯಾಕೆಂದರೆ ಬಹುತೇಕ ಅವರು ಗ್ರಾಮೀಣ ಬ್ಯಾಂಕ್ ಅಂತ ರೈತರ ಪರ ಇದ್ದೀವಿ, ಜನ ಪರ ಇದ್ದೀವಿ ಅಂತ ಹೆಸರು ಹೇಳ್ಕೊಂಡು ಮಾಡ್ತಿರೋದು ಬಹುತೇಕ ಎಲ್ಲ ಬರೀ ಕಮರ್ಷಿಯಲ್ ವ್ಯವಹಾರನೇ ಕಾವೇರಿ ಗ್ರಾಮೀಣ ಬ್ಯಾಂಕ್ನವ್ರು ಮಾಡ್ತಿರೋದು.
ರೈತರ ಸಾಲನೇ ಕೊಡಲ್ಲ ಅಲ್ಲಿ.
ಅದಕ್ಕೋಸ್ಕರ ಯಾವುದೇ ರೀತಿ ಅನುಕೂಲ ಆಯ್ತಾ ಇಲ್ಲ ಗ್ರಾಮೀಣ ಬ್ಯಾಂಕಿಂದ, ನಮ್ಗೆ ಯಾವುದೇ ರೀತಿ ಅನುಕೂಲ ಆಯ್ತಾ ಇಲ್ಲ. ಅದಕ್ಕೆ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ದೊಡ್ಡದಾದ ಬೃಹತ್ ಹೋರಾಟ ಹಮ್ಮಿಕೊಂಡಿದ್ದೀವಿ, ಹಮ್ಮಿಕೊಂಡಿದ್ದಾರೆ. ಅದಕ್ಕೋಸ್ಕರ ಆ ಹೋರಾಟಕ್ಕೆ ನೀವು ಯಾರು ಹೇಳಿದ್ರಿ ಈಗ ಕಾವೇರಿ ಗ್ರಾಮೀಣ ಬ್ಯಾಂಕ್ದು, ನಿಮ್ಮ ಜೊತೆಗೆ ಇನ್ನೂ ಬೇರೆಯವರು ಯಾರೋ ಬೇರೆ ಬೇರೆ ಗ್ರಾಮದವರು ಅಥವಾ ನಿಮ್ಗೆ ಗೊತ್ತಿರೋಂಥವ್ರು ರಿಲೇಟಿವ್ ಯಾರು ಇದ್ದರೆ, ಆ ಥರ ಯಾರೋ ತೊಂದರೆ ಆಯ್ತಾ ಇರೋದು ಇದ್ದರೆ, ಓ ಟಿ ಎಸ್ ಅಲ್ಲಿ ಕ್ಲಿಯರ್ ಮಾಡಿಕೊಟ್ಟಿಲ್ಲ ಅಥವಾ ನೋಟಿಸ್ ಕಳಿಸ್ತಾ ಇದ್ದಾರೆ, ಕೋರ್ಟ್ಗೆ ಹಾಕೊಂಡಿದ್ದಾರೆ, ಆ ಥರದವೆಲ್ಲ ಇದ್ದರೆ ಅವೆಲ್ಲನೂ ದಾಖಲೆ ತಗೊಂಡು ಬಂದರೆ ಖಂಡಿತ ನಾವು ಬಳ್ಳಾರಿಲೇ ಬಗೆಹರಿಸ್ಬೋದು. ಯಾಕೆಂದರೆ ಬಳ್ಳಾರಿಲೇ ಕೇಂದ್ರ ಕಚೇರಿ ಇರೋದು ಅದು. ಬಳ್ಳಾರಿಲೇ ನಾವು ಹೋಗಿ ನಿಮ್ಮದು ಏನಿದೆ ಕಾವೇರಿ ಗ್ರಾಮೀಣ ಬ್ಯಾಂಕ್ದು ಸರಿಯಾದ ಪಾಠ ಕಲಿಸಿ ಅವನಿಗೆ ಏನೋ ದುಡ್ಡು ಏನು ದುಡ್ಡು ವಸೂಲಿಗಾಗಿ ನೋಟಿಸ್ ಕೊಡ್ತಾ ಇರೋದು, ಈ ರೀತಿ ತೊಂದರೆ ಕೊಡ್ತಾ ಇರೋದು ಎಲ್ಲನೂ ಮಾಡ್ತಾಯಿದ್ದಾರೆ. ಅದನ್ನೆಲ್ಲನೂ ಕೂಡ ತಡಿಬೇಕು ಅಂತಂದರೆ ನಾವು ಹೋರಾಟದಲ್ಲಿ ಭಾಗವಹಿಸ್ಬೇಕು. ನೋಡಿ, ಯಾರು ಬರ್ತೀರಿ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ಹೇಳ್ಕೊಳ್ಳಿ, ಇನ್ನೂ ಯಾರು ಬ ಇದ್ದಾರೆ, ಯಾಕಂದ್ರೆ ನಿಮಗೆ ಗೊತ್ತಿರಲ್ಲ, ಬೇರೆ ಅಕ್ಕಪಕ್ಕ ಗ್ರಾಮದವರೆಲ್ಲ ಇರ್ತಾರೆ, ಅವ್ರಿಗೆಲ್ಲ ಹೇಳಿ ರೈಲಲ್ಲಿ ಉಚಿತವಾಗಿ ಪ್ರಯಾಣ ಮಾಡೋಣ, ಹೋಗೋಣ ಅಲ್ಲಿಗೆ, ಅಲ್ಲೇ ಹೋಗಿ ಸರಿಯಾದ ಪಾಠ ಕಲಿಸಿ ಹಣ ನಮಗೆ ತೊಂದರೆ ಕೊಡೋಂಥದ್ದು ನಿಲ್ಲಬೇಕು. ಮತ್ತು ಯಾರು ಓ ಟಿ ಎಸ್ ಆಗಿದ್ರು ಕೂಡ ಮತ್ತೆ ರಿನ್ಯೂವಲ್ ಮಾಡಿ ಲೋನ್ ಕೊಡಬೇಕು ಅಂತ ಇದಿದೆ, ಸರ್ಕಾರದ ಆದೇಶ ಇದೆ, ಆರ್ ಬಿ I rules ಇದೆ, ಅದನ್ನು ಕೂಡ ಮಾಡ್ತಾಯಿಲ್ಲ, ಪಾಲಿಸ್ತಾ ಇಲ್ಲ ಅವನು. ಅದಕ್ಕೋಸ್ಕರ ಅದನ್ನು ಕೂಡ ಮಾಡೋಣ. ಈಗ ಮೊನ್ನೆ ಮೊನ್ನೆ ತಾನೇ ಕೂಡ್ನಳ್ಳವರು ಒಬ್ಬರು ಬಂದಿದ್ದರು, ಪಿ ಎಮ್ ಕಿಸಾನ್ದು, ಆಮೇಲೆ ಅವ್ರ ಅಂಗವಿಕಲರದು ದುಡ್ಡು ಬತ್ತ ಪೆನ್ಷನು, ಆ ದುಡ್ಡು ಆ ದುಡ್ಡು, ಆಮೇಲೆ ಇದ್ರದ್ದು ಯಾವುದೋ ಪರಿಹಾರ ದುಡ್ಡು ಬಂದಿದ್ದಂತೆ ಆ ದುಡ್ಡು ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ದುಡ್ಡು ನೋಡಿ ಹಿಡ್ಕೊಂಡಿದ್ದಂತೆ. ನಾವು ಯಾವಾಗ ಫೋನ್ ಮಾಡಿ ಹೇಳ್ದೆ, ಆರ್ ಎಮ್ಗೆ ಯಾವಾಗ ಫೋನ್ ಮಾಡಿ ಜಾಡಿಸಿದೆ, ಈಗ ದುಡ್ಡು ಕ್ಲಿಯರ್ ಮಾಡೋರೆ. ಅಂದರೆ ಅವಾಗಲೂ ನನ್ನ ಜೊತೆ ಅದೇ ಹೇಳ್ದವರು, ಸರ್ ತಿಳುವಳಿಕೆ ಪತ್ರಿಕೆ ತಿಳುವಳಿಕೆ ಪತ್ರ ಅಂತ ಕೊಡ್ತೀವಿ ನಾವು, ಅದಕ್ಕೊಂದು ಎರಡು ವರ್ಷ ಆದ ಎರಡು ವರ್ಷಕ್ಕೊಂದ್ಸರಿ ಸೈನ್ ಮಾಡಿಬಿಡ್ಲಿ ಹೇಳ್ಬಿಡಿ ಸರ್ ಅಂತಂತ. ಅದಕ್ಕೆ ಅವ್ನು ಬೋಧಿಡ್ಸಿ ಯಾರಿಗೆ ಆರ್ ಎಮ್ಗೆ. ಅಂದರೆ ಅವ್ರು ಏನು ಮಾಡ್ತಾರೆ, ನಿಮಗೆ ಒಂದು ತಿಳುವಳಿಕೆ ಪತ್ರ ಅಂತ ಸೈನ್ ಮಾಡಿ ಮಾಡಿ ಅಂತ ಮಾಡಿಸ್ಕೊಂಡು ಅದಕ್ಕೆ ಕೆಳಗಡೆ ಏನು ಬೇಕೋ ಅದು ಬರ್ಕೋತಾರೆ.
ಕೊರತೆಗಳ ಸಭೆ ಕರೆದಿವಿ. ಬಹುತೇಕ ನಿಮ್ಮ ನಿಮ್ಮ ಭಾಗದಲ್ಲಿ ಏನು ಸಮಸ್ಯೆ ಇದೆ ಅಂತ ನೀವು ವಿವರವಾಗಿ ಹೇಳಿದಿರಿ. ಒಂದು ಕೆ ಇ ಬಿ ಸಮಸ್ಯೆ, ಅಲ್ಲಿಗೂ ಇವತ್ತು ಹೋಗೋಣ. ಮತ್ತು ಡಿ ವೈ ಎಸ್ ಪಿ ಭೇಟಿ ಮಾಡಿ ಏನು ಹಳ್ಳಿಗಳಲ್ಲಿ ಕಳ್ತನ ಆಗ್ತದೆ ಅಂತ ಹೇಳಿದ್ರೆ ಅದಕ್ಕೂ ಅದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡೋಣ. ಏನು ನಾವು ಪ್ರಮುಖವಾದ ಉದ್ದೇಶ ನಾವು ಏನಿಲ್ಲಿ ಸಭೆ ಕರೆದಿದ್ದೀವಿ ಅಂತಂದರೆ, ನಾಗರಾಜ್ ಅವರು ಹೇಳಿದಾಗೆ ಕಳೆದ ಒಂದು ತಿಂಗಳಾಯಿತು ಏನು ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆಯಿಂದ ಏನು ದೆಹಲಿಯಲ್ಲಿ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಮತ್ತು ರೈತ ಬೆಳೆದಂಥ ಬೆಳೆಗಳಿಗೆ ಎಮ್ ಎಸ್ ಪಿ ಬೆಲೆ ನಿಗದಿಯಾಗಬೇಕು ಅಂತ ಏನು ಕಳೆದ ಒಂದು ತಿಂಗಳಿಂದ ಪಂಜಾಬ್ ಮತ್ತು ಹರಿಯಾಣದ ರೈತರು ಉಗ್ರವಾದ ಹೋರಾಟನ ಮಾಡ್ತಾಯಿದ್ದಾರೆ. ಅದರಲ್ಲೂ ನಾವು ನಮ್ಮ ರಾಜ್ಯದಿಂದ ಸುಮಾರು ಇನ್ನೂರೈವತ್ತು ಜನ ರೈತರು ಹೋಗಿ ಭಾಗವಹಿಸಿ ಬಂಧನಕ್ಕೆ ಒಳಗಾಗಿ ಬಂದಿದ್ದೀವಿ. ಮತ್ತು ಏನು ಅವರ ಆದೇಶದಂತೆ ಇವತ್ತು ರಾಜ್ಯಾದ್ಯಂತ ಕೆಲವು ಸ ಎಲ್ಲ ಏನು ರಸ್ತೆ ತಡೆ ಚಳುವಳಿ ಆಗ್ಬೋದು, ಡಿ ಸಿ ಕಚೇರಿ ಮುತ್ತಿಗೆ ಆಗ್ಬೋದು, ಇದಕ್ಕೆ ಅನೇಕ ಚಳುವಳಿ ಏನು ಆದೇಶ ಮಾಡಿದ್ದು ಅದೇ ರೀತಿ ನಾವು ಮಾಡ್ಕೊಬಂದಿದ್ದೀವಿ. ಏನು ಸುಮಾರು ಆ ಚಳುವಳಿ ಹೋರಾಟ ನಿರತ ರೈತರಲ್ಲಿ ಸುಮಾರು ಆರು ಜನ ರೈತರು ಮೃತಪಟ್ಟಿದ್ದಾರೆ. ಒಬ್ಬ ರೈತ ಗುಂಡಿನಿಂದ ಸತ್ತಿದ್ದಾನೆ, ಇನ್ನು ಬಾಕಿ ಏನು ಹಸಿರುವಾಯು ಸಿಡಿಸಿ ಆ ಹೊಗೆ ಕುಡಿದು ಅದು ಅಸ್ವಸ್ಥರಾಗಿ ಸತ್ತಿದ್ದಾರೆ. ಅವ್ರಿಗೆ ನಾವು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳು ಹಳ್ಳಿಗಳಲ್ಲಿ ಶ್ರದ್ಧಾಂಜಲಿ ಸಭೆನ ಮಾಡ್ತಾಯಿದ್ದೀವಿ. ಮೊನ್ನೆ ಹನ್ನೆರಡನೇ ತಾರೀಕು ಏನು ರಾಜ್ಯಾದ್ಯಂತ ಪಂಜಿನ ಆಕ್ರೋಶ ದಿನ ಅಂತೇಳಿ ಪಂಜಿನ ಮೆರವಣಿಗೆನೆಲ್ಲ ಬೆಂಗಳೂರಲ್ಲೆಲ್ಲ ಮಾಡಿದ್ದು. ಇವತ್ತು ನಾವು ಸಂಜೆ ಒಂದು ಆರು ಗಂಟೆಗೆ ನಾವು ಏನು ಪಂಜಿನ ಮೆರವಣಿಗೆನ ಬಂದಿರೋಂಥ ರೈತರು ನಾವು ಮಾಡಿ ಏನು ಅವರ ಆತ್ಮಕ್ಕೆ ಶಾಂತಿ ಕೋರೋ ಕೆಲಸ ಮಾಡಬೇಕು. ಯಾಕೆಂದರೆ ಅವರು ಹೋರಾಟ ಮಾಡ್ತಿರೋ ಇವತ್ತು ದೇಶದ ರೈತರಿಗೆ, ದೇಶದ ರೈತರಿಗೋಸ್ಕರ ಇವತ್ತು ಅವ್ರು ಹೋರಾಟ ಮಾಡಿದ್ರೆ ಅವರ ಹೋರಾಟ ನಾವು ಪ್ರತಿಯೊಬ್ಬ ರೈತರನ್ನು ಬೆಂಬಲಿಸ್ಬೇಕಾಗ್ತದೆ. ಯಾಕೆಂದರೆ ಅವ್ರು ಮಾಡ್ತಿರೋದು ಬರೀ ಕೇವಲ ಪಂಜಾಬು ಹರಿಯಾಣಕ್ಕೆ ಮಾತ್ರ ಸೀಮಿತ ಆಗಲ್ಲ, ಇಡೀ ದೇಶದ ಎಪ್ಪತ್ತೈದು ಕೋಟಿ ರೈತರಿಗೆ ಒಳ್ಳೇದಾಗ್ತದೆ. ಅದನ್ನು ನಾವು ಬೆಂಬಲಿಸ್ಬೇಕು ಒಬ್ಬ ರೈತನಾಗಿ. ಅದನ್ನ ದಯಮಾಡಿ ನೀವು ಏನು ಬಂದಿರ ಅಂತ ಎಲ್ಲ ರೈತರು ಆರು ಗಂಟೆಗೆ ಎಲ್ಲೂ ಹೋಗಬಾರ್ದು. ಎರಡು ಎರಡು ಕೆ ಇ ಬಿ ಸಮಸ್ಯೆ ಮತ್ತು ಪೊಲೀಸ್ ಇಲಾಖೆಗೆ ಹೋಗಿ ನಂತರ ನಾವು ಅದು ಪಂಜಿನ ಮೆರವಣಿಗೆನ ಒಬ್ಬ ಶ್ರದ್ಧಾಂಜಲಿ ಸಭೆನ ಅರ್ಪಿಸಿ ಆಮೇಲೆ ನಮ್ಗೆ ಹೋಗೋಣ. ಮತ್ತು ಏನು ಸಂಘಟನೆ ಮಾಡಿದ್ರು ಈ ಜಿಲ್ಲೆಯ ಈ ರಾಜ್ಯದ ರೈತರ ಪರವಾಗಿ ಹೋರಾಟ ಮಾಡ್ತೀವಿ. ನಾವು ಒಬ್ಬ ಬಂದರೆ ನಮ್ಮಿಂದ ನೂರು ಜನ ಬರ್ತಾರೆ ಅನ್ನೋ ರೀತಿಯಲ್ಲಿ ನೀವು ತಿಳ್ಕೊಂಡು ಕೆಲಸ ಮಾಡಬೇಕಾಗ್ತದೆ. ಆದ್ದರಿಂದ ಏನು ಇವತ್ತು ನಂಜನಗೂಡಿಗೆ ಮಾಡಿ ನಂತರ ನಾವು ಇದು ಮಾಡೋಣ. ಮತ್ತು ಇನ್ನೇನಾದರೂ ಸಮಸ್ಯೆಗಳಿದ್ದರೆ ನೀರಾವರಿ ಇಲಾಖೆ ಸಮಸ್ಯೆ ಹೇಳಿದ್ರಿ, ಅದನ್ನು ಆಗಲೇ ನಾವು ಒಂದು ಸಲ ನಾವು ಈಗ ಎಸ್ ಸಿ ವತಿಯಲ್ಲಿ ಚಳುವಳಿಯಲ್ಲಿದ್ದಾರೆ, ಅಲ್ಲಿ ಕಬ್ಬು ಸಕ್ಕರೆ ಫ್ಯಾಕ್ಟ್ರಿ ಮುಂದೆ ಧರಣಿ ಕೂತಿದ್ದಾರೆ, ಅಲ್ಲಿದ್ದಾರೆ. ಅವ್ರು ಬಂದ ನಂತರ ಅವ್ರ ಗಮನ ಸೆಳಿತೀವಿ. ಅವ್ರು ಅವ್ರಿಗೆ ಗಡುವು ಕೊಟ್ಟಿದ್ದೀವಿ, ನಾವು ಒಂದು ಎಚ್ಚರಿಕೆ ಕೊಟ್ಟಿದ್ದೀವಿ. ಅವ್ರು ಭಾಳ ಬೇಜವಾಬ್ದಾರಿ ಥರ ತೋರ್ತಾ ಇದ್ದಾರೆ. ಯಾಕೆಂದರೆ ಮೊನ್ನೆ ಸುಳ್ಳು ಬೆಂಗಳೂರಿಗೆ ನೀರು ಬಿಡ್ತೀವಿ ಅಂತೇಳಿ ಇಲ್ಲೊಂದು ನಾಲ್ಕು ಸಾವಿರ ಕಬಿನಿಲಿ, ಕಾವೇರಿಲಿ ಒಂದು ನಾಲ್ಕು ಸಾವಿರ ಬಿಟ್ಟು ತಮಿಳ್ನಾಡಿಗೆ ನೀರು ಬಿಟ್ಟು ಇಂಥ ಬರದ ಪರಿಸ್ಥಿತಿ ಇಲ್ವೇ. ಇವತ್ತು ಕುಡಿಯೋಕೆ ಇನ್ನೊಂದು ತಿಂಗಳಾದರೆ ಖಂಡಿತ ನಂಜನಗೂಡಲ್ಲ, ಇಡೀ ಜಿಲ್ಲೆಯಲ್ಲಿ ನೀರೇ ಇರೋದಿಲ್ಲ. ಈ ಪರಿಸ್ಥಿತಿ ಬರ್ತದೆ. ಇವಾಗ ಚುನಾವಣೆ ಮುಂದಿನ ದಿನದಲ್ಲಿ ಚುನಾವಣೆ ಬರ್ತದೆ. ಯಾರು ರೈತ ವಿರೋಧಿ ಅನುಸರಿಸ್ತಿದ್ದಾರೆ, ಯಾರು ಎಮ್ ಎಲ್ ಎಗಳಾಗ್ಬೋದು, ಎಂ ಪಿ, ತಕ್ಕು ರೈತ ತುಂಬ ಕಷ್ಟಕ್ಕೆ ಸಿಲುಕ್ತಾನೆ ಅಂತ ಈ ಮೂಲಕ ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಕಿರಗಸೂರು ಶಂಕರ್ ಅಂತ ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಯಾತಕ್ಕಾಗಿ ಹೋರಾಟ? ರೈತರ ಸಾಲ ಮನ್ನಾ ಮಾಡದ ಕೇಂದ್ರ ಸರ್ಕಾರಕ್ಕೆ, ಎಂಎಸ್ಪಿ ಬೆಲೆ ನಿಗದಿ ಮಾಡದ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಗುಂಡಿಕ್ಕಿ ಕೊಲ್ಲುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ದೇಶದ್ರೋಹಿಗಳಂತೆ ಬಿಂಬಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ದೇಶದ್ರೋಹಿಗಳಂತೆ ಬಿಂಬಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಗುಂಡಿಕ್ಕಿ ಕೊಲ್ಲುತ್ತಿರುವ ಕೇಂದ್ರ
ಏನು ಆತ್ಮೀಯ ರೈತ ಬಂಧುಗಳೇ, ಇವತ್ತು ನಂಜನಗೂಡಿನ ಮೈಸೂರು ಊಟಿ ರಸ್ತೆಯಲ್ಲಿ ಪೆಂಜು ಮೆರವಣಿಗೆ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಕೇಂದ್ರ ಸರ್ಕಾರ ರೈತರ ಮೇಲೆ ಗುಂಡಿಕ್ಕಿ ಕೊಲ್ತಾ ಇದೆ.
ರೈತರ ಹೋರಾಟಕ್ಕೆ.
ಇವತ್ತು ರಾಜ್ಯದಲ್ಲಿ ಬರಗಾಲ ಬಂದಿದೆ ನೋಡಿ. ನಮ್ಮ ಅಣೆಕಟ್ಟಲ್ಲಿ ಇರ್ತಕ್ಕಂಥ ಕಬಿನಿ ಕೆ ಆರ್ ಎಸ್ ಅಣೆಕಟ್ಟಲ್ಲಿ ಇರ್ತಕ್ಕಂಥ ನೀರನ್ನ ತಮಿಳುನಾಡಿಗೆ ಬಿಟ್ಟರು. ಇವತ್ತು ರಾಜ್ಯದಲ್ಲಿ ಬರಗಾಲ ಆವರಿಸಿದೆ, ಕುಡಿಲಿಕ್ಕೆ ನೀರಿಲ್ಲ, ಜಾನುವಾರುಗಳಿಗೆ ನೀರಿಲ್ಲ. ಈಗಾಗಲೇ ಹಾಲಿ ಬೆಳೆದು ನಿಂತಿರ್ತಕ್ಕಂಥ ಅಡಿಕೆ ಇರ್ಬೋದು, ತೆಂಗಿರ್ಬೋದು, ಬಾಳೆ ಇರ್ಬೋದು, ತರಕಾರಿ ಬೆಳೆಗಳಿರ್ಬೋದು, ಇವೆಲ್ಲ ಒಣಗಿ ಹಾಳಾಗ್ತಾ ಇದೆ. ರಾಜ್ಯ ಸರ್ಕಾರ ಹೇಳ್ತದೆ, ನಾವು ಬೆಂಗಳೂರಿನಲ್ಲಿ ಇರ್ತಕ್ಕಂಥವ್ರಿಗೆ ಕುಡಿಯೋ ನೀರನ್ನ ಬಿಟ್ಟಿದ್ವಿ ಅಂತ ಹೇಳ್ತಾರೆ. ಆದ್ರೆ ಈ ಅಚ್ಚುಕಟ್ಟು ಭಾಗದಲ್ಲಿ ಇರ್ತಕ್ಕಂಥ ರೈತರು ಏನಾಗಬೇಕು? ನಾವು ಚುನಾವಣೆಯಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರವನ್ನು ಈ ರಾಜ್ಯದ ಜನರ ರೈತರ ಹಿತಕ್ಕಾಗಿ ಆಯ್ಕೆ ಮಾಡಿದ್ವಿ. ಇವರು ತಮಿಳುನಾಡಿನ ರಕ್ಷಣೆ ಮಾಡಲಿ ಅಂತಲ್ಲ. ನಮ್ಮಲ್ಲಿ ಮಳೆಗಾಲದಲ್ಲಿ ಹೆಚ್ಚುವರಿ ನೀರಿದ್ದಾಗ ತಮಿಳುನಾಡು ಕೊಡ್ತಿದ್ವಿ. ಆದ್ರೆ ಇವತ್ತು ಅಣೆಕಟ್ಟಿನಲ್ಲಿ ಮಳೆಗಾಲ ಇಲ್ಲ, ಬರಗಾಲ ಬಂದಿದೆ. ಈ ಒಂದು ಪರಿಸ್ಥಿತಿನಲ್ಲಿ ಜ ಜನರೆಲ್ಲ ಹೊರ ರಾಜ್ಯಕ್ಕೆ ಹೋಗುವಂತ ಕೆಲಸ ಆಗಿದೆ. ಆ ದೃಷ್ಟಿಯಿಂದ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನು ರಾಜ್ಯದ ಏನು ಬರಗಾಲ ಘೋಷಣೆ ಮಾಡಿದೆ ಈ ಸರ್ಕಾರ, ಅವರಿಗೆ ಕನಿಷ್ಠ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ ಕೊಡಬೇಕು. ಜೀವನ ನಿರ್ವಹಣೆಗೆ ಒಂದು ರೈತ ಕುಟುಂಬಕ್ಕೆ ಪ್ರತಿ ಕುಟುಂಬಕ್ಕೆ ತಿಂಗಳಿಗೆ ಹತ್ತು ಸಾವಿರ ಕೊಡಬೇಕು ಅಂತ ಎಚ್ಚರಿಕೆ ಕೊಡ್ತಾ ಇದ್ವಿ. ಇಲ್ಲ ಅಂದ್ರೆ ಮುಂಬರ್ತಕ್ಕಂಥ ಲೋಕ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮನ್ನ ಮನೆಗೆ ಕಳಿಸ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದೀವಿ. ನನ್ನ ಹೆಸರು ಅತ್ತಳ್ಳಿ ದೇವರ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಜ್ಯ ಕಬ್ಬು ಬೆಳೆಗಾರ ಸಂಘ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಹೋರಾಟ.
ಎಲ್ಲರೂ ಕೂಡ ನೋಡ್ಬೋದು, ಪಂಜಿನ ಒಂದು ಮೆರವಣಿಗೆನ ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಶ್ರದ್ಧಾಂಜಲಿ. ಏನು ದೆಹಲಿನಲ್ಲಿ ಹೋರಾಟ ನಡೆಸಿರಂತ ರೈತರನ್ನ ಗುಂಡಿಕ್ಕಿ ಕೊಲ್ಲಿರುವಂತ ಪೊಲೀಸ್ನವರ ವಿರುದ್ಧ ಮತ್ತೆ ಅಲ್ಲಿನ ಕೇಂದ್ರ ಸರ್ಕಾರದ ವಿರುದ್ಧ ಈ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪಂಜಿನ ಮೆರವಣಿಗೆ ಮಾಡಿ ಏನು ನಮ್ಮ ರೈತರ ಹೋರಾಟಕ್ಕೋಸ್ಕರ ಪ್ರಾಣ ತೆತ್ತಂತ ನಮ್ಮ ಶುಭ ಕಿರಣ್ ಸಿಂಗ್ ಅವ್ರಿಗೆ ಶ್ರದ್ಧಾಂಜಲಿ ಕೋರ್ಲಿಕ್ಕೋಸ್ಕರ ಈ ಒಂದು ಪಂಜಿನ ಮೆರವಣಿಗೆ ಮಾಡ್ತಾ ಇದೀವಿ. ಈ ನಂಜನಗೂಡು ಒಂದೇ ಅಂತಲ್ಲ, ಇಡೀ ರಾಜ್ಯಾದ್ಯಂತ ಕಳೆದ ಒಂದು ವಾರದಿಂದನೂ ಕೂಡ ಪಂಜಿನ ಮೆರವಣಿಗೆ ಇರ್ಬೋದು, ಏನು ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಇರ್ಬೋದು, ರಸ್ತೆ ತಡೆ ಇರ್ಬೋದು, ರೈಲು ತಡೆ ಇರ್ಬೋದು, ಎಲ್ಲಾನು ಕೂಡ ಇಡೀ ದೇಶಾದ್ಯಂತ ಪ್ರತಿದಿನ ಒಂದೊಂದು ಕಾರ್ಯಕ್ರಮನ ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರ ರೈತರ ಹೋರಾಟವನ್ನ ಲಘುವಾಗಿ ಪರಿಗಣಿಸ್ತಾ ಇದೆ. ಸುಮಾರು ನಾಲ್ಕು ಬಾರಿ ಸಭೆ ನಡೆಸಿದ್ರು ಕೂಡ ರೈತರಿಗೆ ಏನು ನ್ಯಾಯಯುತವಾದಂತ ಬೆಲೆ ಅಂದ್ರೆ ಎಂ ಎಸ್ ಪಿ ಬೆಲೆ ಖಾತ್ರಿ ಜಾನನ್ನ ಏನು ಮಾಡಬೇಕು ಅಂತ ಹೇಳ್ತೀವಿ, ಏನು ಬೇಡಿಕೆ ಇದೆ ರೈತರು, ಅದನ್ನ ಮಾಡದಂತೆ ನಿರ್ಲಕ್ಷ್ಯ ಮಾಡ್ತಾ ಇದೆ. ರೈತರ ಹೋರಾಟವನ್ನು ಹತ್ತಿಕ್ಕಂತ ಕೆಲಸ ಮಾಡ್ತಾ ಇದೆ. ರೈತರನ್ನ ದೇಶದ್ರೋಹಿಗಳು ಅಂತ ಬಿಂಬಿಸ್ತಾ ಇದೆ, ಖಲಿಸ್ತಾನಿಗಳು ಅಂತ ಬಿಂಬಿಸ್ತಾ ಇದೆ. ಯಾಕೆ ಈ ರೀತಿ ಕೆಲಸ ಮಾಡ್ತಾ ಇದೆ ಅಂದ್ರೆ, ಇವರು ಈಗಾಗಲೇ ನಾಲ್ಕು ಬಾರಿ ಕೇಂದ್ರ ಸರ್ಕಾರದ ಏನು ಸಚಿವರಾದಂತ ಏನು ಕೃಷಿ ಮಂತ್ರಿಗಳು ನಾಲ್ಕು ಬಾರಿ ಸಭೆ ಮಾಡಿದ್ರಲ್ಲ, ನೀವು ಖಲಿಸ್ತಾನಿಗಳ ಜೊತೆ ಸಭೆ ಮಾಡಿದ್ರ ಅಥವಾ ರೈತ ಮುಖಂಡರ ಜೊತೆ ಸಭೆ ಮಾಡಿದ್ರ? ಇದನ್ನ ನೀವು ಬಹಿರಂಗ ಪಡಿಸ್ಬೇಕು. ಈ ರೀತಿ ದಾರಿ ತಪ್ಪಿಸೋಂಥ ಕೆಲಸನ ಬಿಡಬೇಕು. ಮುಂದೆ ಚುನಾವಣೆ ಬರ್ತಾ ಇದೆ, ನಿಮ್ಗೆ ಈಗಲೇ ಎಚ್ಚರಿಕೆ ಕೊಡ್ತಾ ಇದೀವಿ. ಈಗ ಸರಿಪಡಿಸ್ಕೊಂಡು ನಮ್ಮ ರೈತರ ಹೋರಾಟನ ಏನು ಲಘುವಾಗಿ ಪರಿಗಣಿಸದಂತೆ ಜವಾಬ್ದಾರಿಯುತವಾಗಿ ಏನು ಎಂ ಎಸ್ ಪಿ ನಿಗದಿ ಮಾಡಬೇಕು. ಸುಮಾರು ಇಪ್ಪತ್ತಾರು ಬೆಳೆಗಳಿಗೆ ಏನು ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿ ಮಾಡಬೇಕು ಅಂತ ಏನು ಒತ್ತಾಯ ಇದೆ, ಅದನ್ನ ಮಾಡಬೇಕು. ಜೊತೆಗೆ ಇಡೀ ದೇಶಾದ್ಯಂತ ಇರುವಂತ ರೈತರ ಸಾಲ ಮನ್ನಾ ಆಗಬೇಕು.
ಕುಡಿ ನೀರು
ಕೇವಲ ಆರರಿಂದ ಏಳು ಲಕ್ಷ ಕೋಟಿ ಮಾತ್ರ ಇರೋದು ಸಾಲ, ರೈತರ ಸಾಲ. ಆದ್ರೆ ನೀವು ದೇಶದಲ್ಲಿ ಕೇವಲ ಅರವತ್ತು ಎಪ್ಪತ್ತು ಜನ ಮಾತ್ರ ಉದ್ಯಮಿಗಳಿಗೆ ಹನ್ನೆರಡು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರಿ ಕೇಂದ್ರ ಸರ್ಕಾರನೇ. ಇದೇ ಕೇಂದ್ರ ಸರ್ಕಾರನೇ ಒಪ್ಕೊಂಡಿದೆ ಸಂಸತ್ ಭವನಲ್ಲಿ ನಾವು ಹನ್ನೆರಡು ಲಕ್ಷ ಕೋಟಿ ಸಾಲನ ರೈಟ್ ಅಪ್ ಮಾಡ್ತಾ ಇದೀವಿ ಅಂತ. ಏನು ಉದ್ಯಮಿಗಳ ಪರವಾಗಿ ಕಾರ್ಪೊರೇಟ್ ಗುಲಾಮ್ಗಿರಿ ಕೆಲಸ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ಅದನ್ನ ಬಿಡಬೇಕು. ದೇಶದ ಬೆನ್ನೆಲುಬು ರೈತ ಅಂತ ಏನ್ ಹೇಳ್ತಾ ಇದೀರಿ, ಬಾಯಿ ಮಾತಿಗೆ ಹೇಳದಂತೆ ಏನು ಸಾಲ ಮನ್ನಾ ಇದೆ, ಸಾಲ ಮನ್ನಾ ಆಗ್ಬೇಕು ಅನ್ನೋದು ಕೂಡ ಈ ಒಂದು ಒತ್ತಾಯದಲ್ಲಿ ಹೋರಾಟದಲ್ಲಿ ಇದೆ. ಆದ್ರಿಂದ ಸಾಮೂಹಿಕವಾಗಿ ನಾವು ಇವತ್ತು ನಂಜನಗೂಡಿನಲ್ಲೂ ಕೂಡ ಪಂಜಿನ ಮೆರವಣಿಗೆಯನ್ನ ಮಾಡ್ತಾ ಇದೀವಿ. ಡೆಲ್ಲಿ ಹೋರಾಟದ ಬೆಂಬಲಿತವಾಗಿ ನಾವು ರೈತರ ಹೋರಾಟದಲ್ಲಿ ನಾವು ಬೆಂಬಲವಾಗಿ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ಮೂಲೆ ಮೂಲೆಯಲ್ಲೂ ಕೂಡ ನಾವು ಇರ್ತೀವಿ ಅಂತ ಹೇಳ್ತಾ ಇದೀವಿ. ಈಗಲೇ ಕೂಡಲೇ ಎಚ್ಚೆತ್ಕೋಬೇಕು ಕೇಂದ್ರ ಸರ್ಕಾರ. ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಏನು ಹಾಲಿ ಇದ್ದಾರೆ ಸಂಸದರು, ಆ ಸಂಸದರನ್ನ ಸೋಲ್ಸೋ ಅಂತ ಕೆಲಸನ ಮಾಡ್ಬೇಕಾಯ್ತು ಅಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡಕ್ ಬಯಸ್ತೀನಿ.
ಕುಡಿ ನೀರು
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ನಾನು ಬಡಗಲಪುರ ನಾಗರಾಜು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಕಬ್ಬು ಬೆಳೆಗಾರ ಸಂಘದಿಂದ ಈ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ.
ನ್ಯಾಯ ಬೇಕು.
ರೈತ ವಿರೋಧಿ ರೈತ ವಿರೋಧಿ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ದೇಶದ್ರೋಹಿಗಳಂತ ಬಿಂಬಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ.